ಅಚ್ಚಲು ಮುನೇಶ್ವರ ಬಾಯ್ಸ್ ಮತ್ತು Innovative Girls for Future India ವತಿಯಿಂದ ಇವಿಎಲ್ ಎರಡ್ ಸಾವಿರದ ಇಪ್ಪತ್ತೈದು ವಾಲಿಬಾಲ್ ಪಂದ್ಯಾವಳಿಗಳನ್ನು ಕನಕಪುರ ತಾಲೂಕಿನ ಸಾತನೂರು ಹೋಬಳಿ ಅಚ್ಚಲು ಸರ್ಕಾರಿ ಪ್ರೌಢಶಾಲೆ ಮೈದಾನದಲ್ಲಿ ವಾಲಿಬಾಲ್ ಕ್ರೀಡಾಕೂಟವನ್ನು ಆಯೋಜಿಸಲಾಯಿತು.
ಈ ದಿವಸ ಅಚ್ಚಲಲ್ಲಿ ಈ ಕನಕಪುರ ತಾಲೂಕು ಹಾಗೂ ಹಾರೋಹಳ್ಳಿ ತಾಲೂಕಿನ ಎಲ್ಲ ಎಂಪ್ಲಾಯೀಸ್ಗಳನ್ನ ಕೂಡಿಸಿ ಅವ್ರದ್ದೇ ಆದ ಒಂದು volleyball tournament ಮಾಡ್ತಾಯಿದ್ದಾರೆ.
ಈಗಾಗಲೇ ನಾವು ಉಳಿದ ನಾಲ್ಕು ತಂಡಗಳಿದ್ರೆ ಯಾವ ರೀತಿ ಆಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿ ಪೆನ್ನಲ್ಲಿ ಬರೆದಿಟ್ಕೊಂಡವ್ರೆ. ನೋಡ್ಬೇಕು, ಸತೀಶ್ನವರು ವೇದಿಕೆ ಮೇಲೆ ಕುತ್ಕೊಂಡು ನಂಬರ್ಗಳನ್ನ ಬರ್ಕೊಂಡವ್ರೆ. ಮಹಾಪ್ರದೇಶ ದಯವಿಟ್ಟು ರೆಡಿ ಇರಬೇಕು, ಪ್ಲಾನ್ ಕೊಟ್ಟಿದ್ದಾರೆ, ಇದಾಗ್ತಾ ಇದೆ ಸ್ಟ್ರಾಟಜಿ.
ಸಂತೋಷ. ಈ ಎಂಪ್ಲಾಯೀಸ್ ಅಂದರೆ ಅವ್ರದ್ದೇ ಒತ್ತಡದ ಜೀವನ.
ಹಾಗೂ ನಮ್ಮ ಆದಿತ್ಯ ಕಾಲೇಜಿನ ಇನ್ಚಾರ್ಜ್ ಹಾಗೂ ಅಡ್ಮಿನಿಸ್ಟ್ರೇಟಿವ್ ಆದಂತಹ ಶ್ರೀ ಗಿರೀಶ್ ಸರ್ ಅವರು ಕೂಡ ಈ ಒಂದು ಸ್ಟ್ರಾಟಜಿಯಲ್ಲಿ ಒಳಗೊಂಡು ಎದುರಾಳಿ ತಂಡಗಳನ್ನ ಯಾವ ರೀತಿ ಒಲಿಸ್ಬೇಕು ಅಂತಕ್ಕಂಥ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ.
ವಾರದಲ್ಲಿ ಆರು ದಿವಸ ಅವ್ರದ್ದೇ ಒತ್ತಡದ ಜೀವನ, ಇನ್ನೊಂದು ದಿವಸ ಸಂಸಾರದ ಒತ್ತಡದ ಜೀವನ. ಈ ಮಧ್ಯೆ ಈ ಸ್ಪೋರ್ಟ್ಸ್ ಕರ್ಕೊಬಂದು ಅವ್ರಿಗೂ ಒಂದು ಮನೋರಂಜನೆ ಬೇಕು, ಅವರು ರಿಲ್ಯಾಕ್ಸ್ ಆಗಬೇಕು ಅನ್ನೋ ದೃಷ್ಟಿಲಿ ಮಾಡ್ತಾವ್ರೆ. ತುಂಬ ಚೆನ್ನಾಗಿ ಆಯೋಜನೆ ಮಾಡವ್ರೆ. ಭಾರಿ ಇಂಪಾರ್ಟೆಂಟು ಅಂದರೆ, ಎಷ್ಟು ಜನಕ್ಕೆ ಗೊತ್ತಿರುತ್ತೋ ಇಲ್ವೋ, ಈ ತಾಲೂಕಲ್ಲಿ ಈವನ್ ಹಾರೋಹಳ್ಳಿ ತಾಲೂಕು ಸೇರ್ಕೊಂಡು ಯಾವ್ದಾದ್ರು ಒಂದು ಹೈಸ್ಕೂಲಲ್ಲಿ ದೊಡ್ಡ ಮಟ್ಟದಲ್ಲಿ ವಿದ್ಯೆ ವಾಲಿಬಾಲ್ ಸ್ಪೋರ್ಟ್ಸನ್ನು ಬೆಳೆಸೋರು ಅಂದರೆ ಅಚ್ಚಲು ಹೈಸ್ಕೂಲು.
ಇರ್ಲಿ ಸರ್, ಶುಭವಾಗಲಿ. ಅದೇ ರೀತಿ ಮಹಾಪುರದವರು ಕೂಡ ಅತ್ಯುತ್ತಮವಾದಂತಹ ಆಟಗಾರರನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಆದಿತ್ಯ ಕಾಲೇಜಿನ ಯಾರ್ಯಾರನ್ನ ಸ್ಟ್ರಾಟಜಿಯನ್ನ ಮಾಡಿದ್ದಾರೆ ನಾವು ಕೂಡ ಕಾದ್ ನೋಡೋಣ.
ಅದು ಈಗಲ್ಲ, ಹತ್ತಾರು ವರ್ಷದಿಂದ ಅದೇ ಮಟ್ಟದಲ್ಲಿ ಸ್ಟೇಟ್ ಲೆವೆಲ್ಲು, ನ್ಯಾಷನಲ್ ಲೆವೆಲೆಲ್ಲ ಪಾರ್ಟಿಸಿಪೇಟ್ ಮಾಡೋರು ಹೈಸ್ಕೂಲ್ ಮಕ್ಕಳು ಮಾಡುವಂಥ
ಉತ್ತಮವಾದಂತಹ ಹೋರಾಟ ನಾವು ಖಂಡಿತವಾಗಿ ಕಾಣಬಹುದು ಈ ತಂಡದಲ್ಲಿ. ಆದಿತ್ಯ ತಂಡದಲ್ಲಿ ಆ, ದುರ್ಗಾಪ್ರಸಾದ್ ಹಾಗೂ ವಿಜಯರಾಜ್ ಹಾಗೂ ಪ್ರತಾಪ್ ಹಾಗೂ ನಮ್ಮ ಶಿವಕುಮಾರ್ ಅವರು ಒಳಗೊಂಡಂತೆ ಅತ್ಯುತ್ತಮವಾದಂತಹ ಫೈಟ್ ಅನ್ನ ನೀಡ್ತಕ್ಕಂಥ ಆಟಗಾರರಿದ್ದಾರೆ.
ಒಂದು ಅವಕಾಶ ಈ ಶಾಲೆಯಿಂದ ಸಿಗ್ತಾಯಿದೆ. ಇದು ಮುಖ್ಯವಾಗಿ ನಾಗರಾಜು ಸ್ಪೋರ್ಟ್ಸ್ ಮಾಸ್ಟರ್ ಏನವ್ರೆ ಇವರು ಅವರು ಸೊ ಅವರು ಇದ್ರ ಜೊತೆಗೆ ನೋಡಿ, ಇದೊಂದು ದೊಡ್ಡ ಸೇವೆಯನ್ನು ಎಲ್ಲ ಇದು ಅಷ್ಟು ಸುಲಭ ಇಲ್ಲ.
ಹಾಗೂ ನಮ್ಮ ಆದಿತ್ಯದಲ್ಲಿ ಆ, ಪ್ರಕಾಶ್ ಅವರಿರ್ಬೋದು, ನಮ್ಮ ಅಕುಲ ನಾಗರಾಜ್ ಅವರಿರ್ಬೋದು, ನಮ್ಮ ಹಿರಿಯರಾದಂಥ ಶ್ರೀಯುತ ಕೃಷ್ಣಪ್ಪ ಅವರಿರ್ಬೋದು, ಪ್ರಸನ್ನ ಅವರಿರ್ಬೋದು, ಅವಿನಾಶ್ ಅವರಿರ್ಬೋದು ಅಂತಕ್ಕಂಥ ದೇವರಾಜ್ ಸರ್ ಅವರು ಯಾರು ಸ್ಮ್ಯಾಶ್ ಮಾಡಿದ್ರು ಚಪ್ಪಾಳೆ ತರ್ತಾ ಇದ್ದಾರೆ, ಯಾರು ಚೆನ್ನಾಗಿ ಆಡಿದ್ರು ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅವರೆಲ್ಲ ಸೇರಿಸಿ ಎಂಪ್ಲಾಯೀಸ್ ರಿಟೈರ್ಡ್ ಆಗಿರ್ತಾರೆ, ಪುನಃ ಅವರು ವಾಲಿಬಾಲ್ ಎಳ್ಕೊಬಂದು ವಾಲಿಬಾಲ್ ಆಟ ಆಡಿಸಿ ಒಂದು ಟೂರ್ನಿಮೆಂಟ್ ಮಾಡೋದು ಅಷ್ಟು ಸುಲಭ ಇಲ್ಲ. ಇವತ್ತು ಮಾಡ್ತವ್ರೆ, ಅವ್ರಿಗೆಲ್ಲ ಶುಭವನ್ನು ಕೋರೋಕೆ ನಾನು ಇಷ್ಟಪಡ್ತೀನಿ. ಸ್ಟ್ರೆಸ್ ಕಮ್ಮಿ ಆಗಬೇಕು. ಆಮೇಲೆ ನಾನು ನೋಡಿದೆ, ಭಾರಿ ಏಜ್ಡ್ ಇಲ್ಲ ಇಲ್ಲಿ, ಎಲ್ಲ ಮಿಡ್ಲ್ ಏಜು, ಈಗ ಯಂಗ್ ಏಜ್ ಅವರು ಕೂಡ ಅವ್ರೆ. ಅಂದರೆ ಈಗ ಕಾಲೇಜ್ ಗೀಲೇಜ್ ಮುಗಿಸ್ಕೊಂಡು ಈಗ ಹೋಗಿ Employees ಆಗೋರೆ.
Thank you sir. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಈ ತರ ನಮ್ಮಂತಹ ಯುವ ಕ್ರೀಡಾಪಟುಗಳ ಮೇಲೆ, ಎಲ್ಲ ಮೇಲೆ ಇರಲಿ ಅಂತ ಹೇಳ್ತಾ, ಆ, ಈಗಾಗಲೇ ಗ್ರೂಪ್ ಅಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ.
ಇನ್ನೂ ಅವರಲ್ಲಿ ಸ್ಪೋರ್ಟ್ಸು ಎನರ್ಜಿ ಇದೆ, ಅಂದರೆ ಆ ವಯಸ್ಸು ಅವ್ರಿಗೆ. ಇನ್ನೂ ಟ್ವೆಂಟೀಸಲ್ಲಿರೋರು ಅವರಲ್ಲಿ, ತರ್ಟೀಸಲ್ಲಿರೋರು ಜಾಸ್ತಿ ಅವರೆ. ಸೊ ಹಂಗಾಗ್ಬಿಟ್ಟು ನಿಜವಾಗ್ಲೂ ಅವರು ರಿಲ್ಯಾಕ್ಸ್ ಆಗುತ್ತೆ.
ನಮ್ಮ ಗ್ರೌಂಡ್ ನೋಡ್ಬೋದು ಗ್ರೂಪ್ ಅಲ್ಲಿ.
ಎಲ್ಲರಿಗೂ ಮಾಡ್ದಂಗೆ ಗ್ಯಾರಂಟಿ ಆರ್ ಎಸ್ ಒಂದು ಅಧ್ಯಕ್ಷನಾಗಿ ನಾನು ಹೆಚ್ಚಿಗೆ ಮಾಡ್ತೀನಿ ಆರ್ ಎಸ್ ಅವ್ರಿಗೆ.
ಹಾಗಾಗಿ ಕ್ರೀಡೆಯಲ್ಲಿ ಆಡೋದೊಂದೇ ಮುಖ್ಯ ಅಲ್ಲ, ಹೊರಗಿನಿಂದ ಎಂಕರೇಜ್ಮೆಂಟ್ ನೀಡತಕ್ಕಂಥದ್ದು, ಪ್ರೋತ್ಸಾಹ ನೀಡ್ತಕ್ಕಂಥದ್ದು, ಉಳಿದ ಆಟಗಾರರಿರ್ಬೋದು, ಎಲ್ಲ ತಂಡದ ಆಟಗಾರರಿರ್ಬೋದು, ಅದು ಕೂಡ ಮುಖ್ಯ ಆಗ್ತದೆ.
ಬಟ್ ಗೆಲುವು ಸೋಲಲ್ಲ, ಆ ಇದಿದೆಯಲ್ಲ, ಆ ಸ್ಪೋರ್ಟ್ಸು ಮ ಆಟ ಆಡಬೇಕು ಅಂತ ಆ ಕಲ್ಚರ್ ಇದೆಯಲ್ಲ, ಸಂಸ್ಕೃತಿ, ಅದು ಆರ್ ಎಸ್ ಅಲ್ಲಿ ಜಾಸ್ತಿ ಇದೆ. ನಿಮ್ಗೆ ಗೊತ್ತಿರಲಿ, ಇಡೀ ರಾಮನಗರ ಜಿಲ್ಲೆಯಲ್ಲಿ ಎಲ್ಲ ಟೂರ್ನಮೆಂಟ್ಗಳಲ್ಲಿ ಹೆಚ್ಚಿಗೆ ನಂಬರ್ ಒನ್ ಬರೋದೇ ನಮ್ಮ ಆರ್ ಎಸ್ಸು.
ಅನೇಕ ಜನ ಈ ಪಿಗಳನ್ನ ಓದೋದ್ರ ಮುಖಾಂತರ ಎಷ್ಟು ಎಂಕರೇಜ್ ಮಾಡೋದು ತಂಡಕ್ಕೆ ಅಂತೇಳಿ ಎಲ್ಲರೂ ಕೂಡ ಒಂದು ಸಲಹೆಯನ್ನ ಕೋರಿದ್ವಿ.
ನೀವು ಚನ್ನಪಟ್ಟಣ, ರಾಮನಗರ, ಮಾಗಡಿ ಲೆಕ್ಕ ಹಾಕಂದ್ರೆ ಅಷ್ಟು ಎಂಕರೇಜ್ಮೆಂಟ್ ಇದೆ ಅಲ್ಲಿ.
ಅತ್ಯುತ್ತಮವಾದಂತಹ ಒಂದು ಕ್ರೀಡಾ ಪಂದ್ಯಾವಳಿ ನಡೀತಾ ಇದೆ.
ಅಲ್ಲೂ ಅಷ್ಟೇ, ಪ್ರತಿ ಸ್ಪೋರ್ಟ್ಸಲ್ಲೂ ನ್ಯಾಷನಲ್ ಲೆವೆಲಲ್ಲಿ ಮೊನ್ನೆನೂ ಒಂದು ಥ್ರೋಬಾಲಲ್ಲಿ ಇಬ್ಬರು ಹೋಗೋರು ನ್ಯಾಷನಲ್ ಲೆವೆಲ್ ಗೆದ್ಕೊಬಂದವ್ರು ಕೇರಳದಲ್ಲಿ. ಈಗ ಮೊನ್ನೆ ಪುನಃ ಇನ್ನಿಬ್ಬರು ಸೆಲೆಕ್ಟ್ ಆಗೋರೆ. ಹಾಗೆ ಎಷ್ಟು ಬೇಕೋ ಅಷ್ಟು ಉತ್ತೇಜನ ನಾವು ಕೊಡ್ತಾ ಇದ್ದೀವಿ. ಅಧ್ಯಕ್ಷನಾಗಿ ಅಕಾಡೆಮಿಕ್ಕಿಗೆ ಎಂಕರೇಜ್ಮೆಂಟ್ ಇರ್ತದೋ, ಶಿಸ್ತಿಗೆ ಏನು ಎಂಕರೇಜ್ಮೆಂಟ್ ಬೇಕು ಕರಿಯಪ್ಪನವ್ರ ಸಂಸ್ಥೆ ಅಂತ, ಹಾಗೆ ಸ್ಪೋರ್ಟ್ಸ್ಗೂ ಎಂಕರೇಜ್ಮೆಂಟ್ ಮಾಡ್ತೀನಿ. ನಾನು ಹತ್ತು ವರ್ಷ ಹತ್ತು ಹತ್ತು ವರ್ಷದ ಮೇಲೆ ಆಯ್ತು ಬೈ, ಎಲ್ಲ ಟೂರ್ನಿಮೆಂಟ್ ನಾನು ಬಿಡೋದೇ ಇಲ್ಲ, ಬಂದೇ ಬರ್ತೀನಿ. ಅದು ಅಂದರೆ ಅಪ್ರಿಷಿಯೇಟ್ ಮಾಡಬೇಕು. ಒಂದು ಹೈಸ್ಕೂಲು ಒಬ್ಬ ಪಿ ಟಿ ಟೀಚರಿಂದ ಎಲ್ಲರನ್ನೂ ತೊಗೊಂಡು ಆ ಮಕ್ಕಳನ್ನ ಸ್ಟೇಟ್ ಲೆವೆಲು, ನ್ಯಾಷನಲ್ ಲೆವೆಲ್ ಗೆಲುವು ಮಾಡೋದು ಅಷ್ಟು ಸುಲಭ ಅಲ್ಲ. ಈ ಈ ಒತ್ತಡಗಳು, ಅವರು ದಿನನಿತ್ಯದ ಶಾಲೆ ನಡೆಸೋ ಒತ್ತಡಗಳ ಜೊತೆ ಅದು ಮಾಡ್ತಾರೆ, ಸುಲಭ ಅಲ್ಲ. ಅದನ್ನು ಈ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ ಅಚ್ಚಲ್ ಮಾಡ್ತಾವ್ರೆ.
ಉದ್ಯೋಗಿಗಳ ಮಾನಸಿಕ ಒತ್ತಡ ನಿವಾರಣೆಗಾಗಿ ಮತ್ತು ಮನರಂಜನೆಗಾಗಿ ಏರ್ಪಡಿಸಲಾಗಿದ್ದ ಈ ಕ್ರೀಡಾಕೂಟಕ್ಕೆ ಕನಕಪುರ ಮತ್ತು ಹಾರೋಹಳ್ಳಿ ತಾಲೂಕಿನ ಎಲ್ಲ ಇಲಾಖೆಗಳ ನೌಕರರು ಸೇರಿದಂತೆ ಐದು ತಂಡಗಳು ಭಾಗಿಯಾಗಿದ್ದವು.
Seven eight four. Swami ಕೋಚಿನ ಜ್ಯೋತಿ ಮೇಡಮ್ ತಂಡದಿಂದ ಹೊರಕ್ಕೆ.
Aditya sports club, R E S sports club, Evergreen sports club, Bamul K M F sports club ಮತ್ತು ಮಹಾಪ್ರಭಾ sports club ಸೇರಿದಂತೆ ಐದು ತಂಡಗಳು ಲೀಗ್ ಮಾದರಿಯಲ್ಲಿ ಪಂದ್ಯಗಳನ್ನು ಆಡಿಸಲಾಗಿತ್ತು.
ಏನು ಇವಾಗ ಒಂದು ಸ್ಪೋರ್ಟ್ಸ್ ವತಿಯಿಂದ ಮತ್ತು ಕನಕಪುರದ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳು ಎಲ್ಲರೂ ಸೇರಿ ಬಮೂಲ್ ಹೆಸರಿನಲ್ಲಿ, ಆದಿತ್ಯ ಅನ್ನೋ ಹೆಸರಿನಲ್ಲಿ ಮತ್ತು ಆರ್ ಇ ಎಸ್ ಹೆಸರಿನಲ್ಲಿ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ಒಂದು ವಾಲಿಬಾಲ್ ಟೂರ್ನಿಮೆಂಟನ್ನು ಆಯೋಜಿಸಿದ್ದಾರೆ. ಈ ವಾಲಿಬಾಲ್ ಟೂರ್ನಿಮೆಂಟ್ನಲ್ಲಿ ಭಾಳ ಉತ್ಸಾಹಭರಿತರಾಗಿ ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಜೊತೆಗೆ ಕ್ರೀಡೆ ಇದು ಒಂದು ದೇಶವನ್ನು, ಒಂದು ರಾಷ್ಟ್ರವನ್ನು ಬೆಸೆತಕ್ಕಂಥ ಒಂದು ಭಾಳ ದೊಡ್ಡ ಒಂದು ಸಾಧನ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಕ್ರೀಡೆ ಒಂದು ದೇಶದ ದೃಕ್ಗೋಚರವಾದಂಥ ಚಿಹ್ನೆ ಅದು. ಅದು irrespectable of caste, irrespectable of religious, irrespectable of gender, ಎಲ್ಲವನ್ನು ಮೀರಿದಂಥ ಒಂದು ಶಕ್ತಿಯಾಗಿ ಅದು ಇವತ್ತು ಎಲ್ಲರನ್ನು ಒಟ್ಟುಗೂಡಿಸಿ ಒಂದು ಸಾಮರ್ಥ್ಯವನ್ನು ಪ್ರತಿಬಿಂಬಿಸ್ತಾ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಕ್ರೀಡೆ ಭಾಳ ಅತ್ಯಂತ ಸಹಕಾರಿಯಾಗಿರ್ತಕ್ಕಂಥದ್ದು. ಮಾನವನ ದೈಹಿಕ ಬೆಳವಣಿಗೆ ಇರ್ಬೋದು, ಮಾನಸಿಕ ಬೆಳವಣಿಗೆಯಿಂದ ಇರ್ಬೋದು, ಒಂದು ದೇಶದ ಅಭ್ಯುದಯ ಇರ್ಬೋದು, ಪ್ರತಿಯೊಂದಕ್ಕೂ ಕ್ರೀಡೆ ತುಂಬ ಆಸಕ್ತಿದಾಯಕವಾಗಿರ್ತಕ್ಕಂಥದ್ದು ಮತ್ತು ಭಾಳ ಎಸೆನ್ಷಿಯಲ್ ಆಗಿ ಬೇಕಾಗಿರ್ತಕ್ಕಂಥದ್ದು, ಅತಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಸೊ ಆ ಕಾರಣದಿಂದಾಗಿ ಏನು ಒಂದು ಕ್ರೀಡೆಯನ್ನು ಆಯೋಜಿಸಿ ನಡೆಸ್ತಾ ಇದ್ದಾರೆ, ಇವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ ಅಂತೇಳಿ ನಾನು ದಮ್ಮದಿವಿಗೆ ಚಾರಿಟಬಲ್ ಟ್ರಸ್ಟ್ ಮೂಲಕ ನಾನು ಹಾರೈಸ್ತೀನಿ ಮತ್ತು ವಿನಂತಿ ಮಾಡ್ತೀನಿ.
ಆರ್ಎಸ್ ಸ್ಪೋರ್ಟ್ಸ್ ಕ್ಲಬ್ ತಂಡವು ಮೊದಲನೇ ಸ್ಥಾನ ಪಡೆದರೆ, ಎರಡನೇ ಸ್ಥಾನ ಬಮುಲ್ ಕೆಎಂಎಫ್ sports club ತಂಡ, ಮೂರನೇ ಮತ್ತು ನಾಲ್ಕನೇ ಸ್ಥಾನವನ್ನು ಮಲಪ್ರಭಾ sports club ಹಾಗೂ ಆದಿತ್ಯ sports club ತಂಡಗಳು ಅಲಂಕರಿಸಿದೆ. ಐದನೇ ಸ್ಥಾನಕ್ಕೆ ಎವರ್ಗ್ರೀನ್ sports club ತಂಡವು ತೃಪ್ತಿಪಟ್ಟಿತು.
ಅಚ್ಲು ಇನ್ನೋವೇಟಿವ್ sports club ಮತ್ತು ಅಚ್ಲು ಮುನೇಶ್ವರ ಬಾಯ್ಸ್ ಟೀಮ್ ಕಡೆಯಿಂದ ಎರಡನೇ ವರ್ಷದ Employee volley league E V L two thousand twenty ಫೈವ್ನ ಅಚ್ಲು ಶಾಲೆಯಲ್ಲಿ ಹಮ್ಮಿಕೊಂಡಿದ್ವಿ. ಸೊ ಇವತ್ತು ಬೆಳಿಗ್ಗೆಯಿಂದ ಸಂಜೆವರೆಗೂ ಸುಮಾರು ಐದು ಟೀಮ್ಗಳು ನಮ್ಮ ಶಾಲೆಯಲ್ಲಿ ಬಂದು ಎಲ್ಲ ಕನಕಪುರ ತಾಲೂಕಿನ ಎಲ್ಲ ಎಂಪ್ಲಾಯೀಸ್ಗಳು ಕೂಡ ಇನ್ವಾಲ್ವ್ ಆಗಿ ಸಕ್ಸಸ್ಫುಲ್ ಆಗಿ ಆ, ಪಂದ್ಯಾವಳಿನ ಮುಗಿಸ್ಕೊಟ್ಟಿದ್ದಾರೆ. ಸೊ ಒಟ್ಟು ಟೋಟಲ್ ಫೈವ್ ಟೀಮ್ಸ್ ಇನ್ವಾಲ್ವ್ ಆಗಿದ್ವು. ಅದರಲ್ಲಿ ಆದಿತ್ಯ sports club, R E S sports club, Bamul sports club and Mahaprad sports club ಮತ್ತು ಇನ್ನೊಂದು ಆದಿತ್ಯ sports club, ಇಷ್ಟು ಟೀಮ್ಗಳು ಭಾಗವಹಿಸಿದ್ವು. ಇದರಲ್ಲಿ ಫಸ್ಟ್ ಪ್ಲೇಸ್ ಬಂದು R E S sports club ತೊಗೊಂಡ್ರೆ, ಸೆಕೆಂಡ್ ಪ್ಲೇಸ್ ಬಮೂಲ್ sports club ಅವ್ರು ತೊಗೊಂಡಿದ್ದಾರೆ. ಥರ್ಡ್ ಪ್ಲೇಸ್ ಬಂದು ಮಹಾಪ್ರದ್ sports club ತೊಗೊಂಡ್ರೆ, ಫೋರ್ತ್ ಪ್ಲೇಸ್ ಬಂದು ಆದಿತ್ಯ P U Aditya sports club and fifth position Evergreen sports club ಅವ್ರು ತೊಗೊಂಡಿದ್ದಾರೆ. ಸೊ ಇವಾಗ ತಾನೇ ಪ್ರೋಗ್ರಾಮ್ ಎಲ್ಲ ಮುಗ್ದಿದೆ ಸಕ್ಸಸ್ಫುಲ್ ಆಗಿ. ಸೊ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡ್ಕೊಂಡು ಬಂತು. ಎಲ್ಲರೂ ತುಂಬ ಲವ್ಲಿಯಾಗಿ, ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಮತ್ತೆ ಅಚ್ಲು ಶಾಲೆ ಆ, ದೈಹಿಕ ಶಿಕ್ಷಣ ಶಿಕ್ಷಕರಾದಂತಹ ನಾಗರಾಜ್ ಸರ್ ಮತ್ತೆ ಅವರ ಫ್ರೆಂಡ್ಸ್ ಸಹಕಾರದಿಂದ ಕಾರ್ಯಕ್ರಮ ತುಂಬ ಸಕ್ಸಸ್ಫುಲ್ ಆಗಿ ನಡೀತು. ಜೊತೆಗೆ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಕಿರಿಯ ವಿದ್ಯಾರ್ಥಿಗಳ ಸಹಕಾರದಿಂದ ಕೂಡ ನಾವು ಇವತ್ತಿನ ಕಾರ್ಯಕ್ರಮನ ತುಂಬಾ ಅಚ್ಚುಕಟ್ಟಾಗಿ ಸಕ್ಸಸ್ಫುಲ್ ಆಗಿ ನಡೆಸ್ಕೊಟ್ಟಿದ್ದೀವಿ. ಯೂಶಲಿ ಎಲ್ಲರಿಗೂ ಗೊತ್ತು, ಎಂಪ್ಲಾಯೀಸ್ ಅಂದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿ, ಮತ್ತೆ ವರ್ಕ್ ಮಾಡು, ಮತ್ತೆ ಮಲ್ಗು, ಬೆಳಗ್ಗೆ ಎದ್ದು ವರ್ಕ್ ಮಾಡು. ಅವ್ರಿಗೇನು ಮೈಂಡ್ ರಿಫ್ರೆಶ್ಮೆಂಟ್ ಅಂತ ಇರಲ್ಲ. ದಿನ ಕೆಲಸ ಮಾಡಿ ಮಾಡಿ ಅವರಿಗೆ ತುಂಬಾ ಸಾಕಾಗ್ಬಿಟ್ಟಿರುತ್ತೆ. ಸೊ ಈ ತರ ಒಂದು ಎಂಪ್ಲಾಯಿ ಲೀಗ್ ಅಂತ ಮಾಡಿದ್ರೆ ಅವ್ರಿಗೂ ಕೂಡ ಒಂದು ದಿನ ಮಟ್ಟಿಗೆ ಅವ್ರಿಗೆ ಏನೋ ಹೇಳ್ತಾರೆ, ದೈನಂದಿನ ಚಟುವಟಿಕೆಯಲ್ಲಿ ಇನ್ವಾಲ್ವ್ ಆದ್ರೆ ಈ ತರ ಅವ್ರಿಗೂ ನೆಕ್ಸ್ಟ್ ಡೇ ಮತ್ತೆ ಕೆಲಸ ಮಾಡೋದಕ್ಕೆ ಹುಮ್ಮಸ್ ಬರುತ್ತೆ ಅನ್ನೋ ಒಂದು ಕಾರಣದಿಂದ ನಾವು ಲಾಸ್ಟ್ ಇಯರಿಂದ ಎಂಪ್ಲಾಯಿ ಲೀಗ್ ಅಂತ ಸ್ಟಾರ್ಟ್ ಮಾಡಿದ್ದು. ಸೊ ಯಾವ ಗೇಮ್ ಸ್ಟಾರ್ಟ್ ಮಾಡೋಣ ಅಂತ ಇದು ಮಾಡಿದಾಗ ಅದು ವಾಲಿಬಾಲ್ ಚೂಸ್ ಮಾಡಿದ್ವಿ. ಸೊ ಹಾಗಾಗಿ ಅದು ಎಂಪ್ಲಾಯಿ ವಾಲಿ ವಾಲಿ ಲೀಗ್ ಆಗಿ ಸ್ಟಾರ್ಟ್ ಆಯಿತು. So last year two thousand twenty ಫೋರಲ್ಲಿ first ಮೊದಲನೇ ವರ್ಷದ ಟೂರ್ನಮೆಂಟ್ ಆಯಿತು. ಈ ವರ್ಷ ಎರಡನೇ ವರ್ಷದ ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿದ್ವಿ.
ನಮಗೆಲ್ಲ ಇಡೀ ದಿನ ನಮ್ಮ ವಾಲಿಬಾಲ್ ಆಟದ ದಿನಗಳನ್ನು ನೆನಪಿಸುವಂತೆ ಈ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಈ ನಿಮ್ಮ ಬೆಳಗಿನಿಂದ ಸಂಜೆ ತನಕ ನಡೆದಂಥ ಆಟದ ವೈಖರಿಗಳು ಇನ್ನೂ ಮಾನಸಿಕವಾಗಿ ಅರಳ್ತಾ ಇರ್ತಕ್ಕಂಥ ಮಕ್ಕಳಲ್ಲಿ ಆ ಒಂದು ಕ್ರೀಡಾ ಉತ್ತೇಜನ ದೊರಿಬಹುದು ಅನ್ನುವಂಥ ಸಾರ್ಥಕತೆಯನ್ನು ಶ್ರೀಯುತ ನಾಗರಾಜರವರ ನೇತೃತ್ವದಲ್ಲಿ ಅವರೆಲ್ಲ ಸ್ವಯಂ ಸೇವಕರು, ಆ ಚಿಕ್ಕ ಮಕ್ಕಳಿಂದ ಹಿಡಿದು ಸ್ಕೋರರಿಂದ ಹಿಡಿದು ಎಲ್ಲ ವಾಲಂಟಿಯರ್ಸು ಸಹ ಭಾಳ ಅತ್ಯುತ್ತಮವಾದಂಥ ಸಹಕಾರವನ್ನು ಬೆಳಗಿನಿಂದ ಇಲ್ಲಿ ತನಕ ನೀಡಿದ್ದೀರಿ. ಮತ್ತು ಐದು ತಂಡದ ಮಾಲೀಕರು ಬೆಳಗಿನಿಂದ ತಂಡಗಳ ಜೊತೆಯಲ್ಲಿದ್ದು ಭಾಳ ಉತ್ತೇಜನವನ್ನು ಮಾಡಿದ್ದೀರಿ.
ನಮ್ಮ ಆದಿತ್ಯ ಪದವಿ ಪೂರ್ವ ಕಾಲೇಜಿನ ಪದವಿ ಕಾಲೇಜಿನ ಪ್ರಾಂಶುಪಾಲ ಸತೀಶ್ ರವರನ್ನು ಒಳಗೊಂಡಂತೆ ಅನೇಕ ಹಿರಿಯ ಶಾಲಾ ಮುಖ್ಯಸ್ಥರುಗಳು ಈ ಒಂದು ಕ್ರೀಡಾ ಯೋಜನೆಯಲ್ಲಿ ತುಂಬ ಸಹಕಾರವನ್ನು ನೀಡಿದ್ದೀರಿ. ಇದೆಲ್ಲ ನಮ್ಮಿಂದ ಮಕ್ಕಳಿಗೆ ಸ್ಫೂರ್ತಿ ಎನ್ನುವ ಒಂದು ಪರಿಪಾಠವನ್ನು ಈ ದಿನ ನಾವು ಸಕ್ಸಸ್ ಮಾಡಿದ್ದೀವಿ.
ಎಲ್ಲ ಕ್ರೀಡಾ ಪಟುಗಳನ್ನ ಯುವಕರಂತೆ ಕ್ರೀಡಾ ಸ್ಫೂರ್ತಿಯಿಂದ ರಾರಾಜಿಸ್ತಕ್ಕಂತಹ ಈ ಒಂದು ತಂಡಕ್ಕೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಈ ಒಂದು ಸುಂದರ ಬಹುಮಾನ ವಿತರಣಾ ಕಾರ್ಯಕ್ರಮದ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಕ್ರೀಡಾಭಿಮಾನಿಗಳೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ಕ್ರೀಡಾಪಟುಗಳೇ, ಬಹುಶಃ ಬಹಳಷ್ಟು ಒತ್ತಡಗಳ ನಡುವೆ, ನೌಕರರಿಗೆ ದಿನನಿತ್ಯದ ಒತ್ತಡಗಳು ಜಾಸ್ತಿ ಇದೆ. ಅಂತಹ ಒತ್ತಡದ ನಡುವೆ ಭಾನುವಾರ ರಜಾ ದಿನವನ್ನು ಲೆಕ್ಕ ಹಾಕದೇನೆ ಕ್ರೀಡಾ ಸ್ಫೂರ್ತಿಯಿಂದ ಬಂದು ನೀವೆಲ್ಲರೂ ಕೂಡ ಇವತ್ತು ಇಲ್ಲಿ ಭಾಗವಹಿಸಿದಿರಾ. ಈ ಒಂದು ದಿನವನ್ನ ಅರ್ಥಪೂರ್ಣಗೊಳಿಸಿದ್ರೆ, ಯಾಕಂದ್ರೆ ರಾಷ್ಟ್ರೀಯ ಯುವ ದಿನ ಇವತ್ತು. ಈ ದಿನವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿಕ್ಕೆ ಈ ಒಂದು ವೇದಿಕೆಯನ್ನು ಕಲ್ಪಿಸತಕ್ಕಂಥ ಎಲ್ಲ ತಂಡದವರಿಗೆ ಅಭಿನಂದನೆಗಳು.
ಪ್ರಪ್ರಥಮ ಬಾರಿಗೆ ನಾನು ಬಂದಾಗ ಎಲ್ಲರನ್ನು ಮಾತಾಡಿಸ್ತಾ ಇದ್ದೆ ಬೇರೆ ಬೇರೆ ವಿಚಾರದಲ್ಲಿ. ಸೊ ಆಗ ಎಲ್ಲರೂ ಒಂದು ಎಕ್ಸ್ಪ್ರೆಷನ್ ಏನಂದ್ರೆ, ತುಂಬಾ ಅಚ್ಚುಕಟ್ಟಾಗಿ ಹೈಲಿ ಅಫಿಷಿಯಲ್ ಆಗಿ ಪ್ರೋಗ್ರಾಮು ಆಗಿ ಬಂತು. ಆ, ಇದು ಗೆಲ್ಲೋದು ಸೋಲೋದು ನಿಮ್ಗೆಲ್ಲ ಹೇಳ್ಬೇಕಾಗಿಲ್ಲ, ಅದು ನ್ಯಾಚುರಲ್ ಆಗಿ ಇದ್ದೇ ಇರ್ತದೆ. ಒಂದಿನ ಇವ್ರು ಗೆಲ್ತಾರೆ, ಒಂದಿನ ನೆಕ್ಸ್ಟ್ ಗೆಲ್ತಾರೆ, ಇನ್ನೊಬ್ರು ಯಾರೋ ಗೆದ್ಕೊಂಡು ಹೋಗ್ತಾರೆ, ಅದು ಬೇರೆ. ಆದ್ರೆ ಇವತ್ತು ಬಂದಿದ್ದು ಒಂದು ಕಾನ್ಸೆಪ್ಟ್ಸ್ ಏನು ಅಂದ್ರೆ, ತುಂಬಾ ಅಫಿಷಿಯಲ್ ಆಗಿ ಆಗಿ ಬಂತು ಪ್ರೋಗ್ರಾಮು, ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಅಂತ. ಹಾಗಾಗಿ ಈ ಆರ್ಗನೈಸ್ ಮಾಡಿದ ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.